ಆಷಾಢ ಮಾಸದ ನಾಲ್ಕನೇ ಶುಕ್ರವಾರ ಇಂದು ಬೆಳಗ್ಗೆ ಮೂರು ಮೂವತ್ತರಿಂದ ಮಹಾನ್ಯಾಸ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ವಿಶೇಷವಾಗಿ ಸಿಂಹವಾಹಿನಿ ಅಲಂಕಾರ ಇಂದಿನ ವಿಶೇಷ ಹಾಗೂ ವಿವಿಧ ಬಗೆಯ ಪುಷ್ಪಗಳಿಂದ ಅಲಂಕಾರ ಆಗಿರ್ತಕ್ಕಂಥದ್ದು ಇಂದಿನ ವಿಶೇಷವಾಗಿರ್ತಕ್ಕಂಥದ್ದು. ಐದೂವರೆಯಿಂದ ರಾತ್ರಿ ಹತ್ತುವರೆವರೆಗೂ ದರ್ಶನದ ವ್ಯವಸ್ಥೆ ಹಿಂಗೆ ಮುಂದುವರ್ಕೊಂಡೋಗುತ್ತೆ. ಹಾಗೆ ಈಗ ಒಂಬತ್ತುವರೆಗೆ ಮಹಾಮಂಗಳಾರತಿ ಆಗುತ್ತೆ. ಮಹಾಮಂಗಳಾರತಿ ಆದ ನಂತರ ಬ- ದರ್ಶನದ ವ್ಯವಸ್ಥೆ ಹಿಂಗೆ ಮುಂದುವರ್ಕೊಂಡು ಹೋಗುತ್ತೆ. ಭಕ್ತಾದಿಗಳಿಗೆ ಹೇಳೋದಿಷ್ಟೇ, ಸರ್ಕಾರದವರು ಸಕಾಲಕ್ಕೆ ಏನೇ ಸೌಲಭ್ಯತೆಗಳು ಕೊಡ್ತಾರೋ ಸದುಪಯೋಗ ಪಡಿಸ್ಕೊಂಡು ದೇವ್ರ ದರ್ಶನ ಮಾಡಬೇಕು ಅನ್ನೋದು ನಮ್ಮ ಆಶಯ.
ಆ, ಈಗ ಹೋದ ವರ್ಷ ಕಂಪೇರ್ ಮಾಡಿದ್ರೆ ಈ ವರ್ಷ ಏನ್ ಸ್ಪೆಷಲ್ ಇದೆ?
ಸ್ಪೆಷಲ್ ಏನಿಲ್ಲ, ಜನ ಜಾಸ್ತಿ ಆಗಿದ್ದಾರೆ ಅಷ್ಟೇ. ಈ ವರ್ಷ ಫ್ರೀ ಬಸ್ ಇರೋದ್ರಿಂದ ಜನಸಂದಣಿ ಜಾಸ್ತಿ ಆಗಿದೆ. ಮಿಕ್ಕಿದ ವ್ಯವಸ್ಥೆ ಎಲ್ಲ ಹೋದ ವರ್ಷ ಹೇಗಿತ್ತು ಅದೇ ರೀತಿ ನಡ್ಕೊಂಡು ಹೋಗ್ತಾ ಇದೆ ಅಮ್ಮ.
ಈಗ ಬೆಳಗ್ಗೆಯಿಂದ ಒಂದು ಎಷ್ಟು ಜನ ದರ್ಶನ ಮಾಡಿರ್ಬೋದು?
ಈಗಾಗಲೇ ಹೆಚ್ಚು ಕಮ್ಮಿ ಒಂದು ಮೂವತ್ತೈದಿಂದ ಮೂವತ್ತು ಸಾವಿರ ಜನ ಹೋಗಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಯಾಕೆಂದ್ರೆ ಐದೂವರೆಯಿಂದಲೇ ದರ್ಶನದ ವ್ಯವಸ್ಥೆ ಆಗಿರೋದ್ರಿಂದ ಇಷ್ಟೊತ್ತಿಗೆ ಅಷ್ಟು ಹೋಗಿರ್ತಾರೆ ಅಂತ.
ಓಕೆ, ಇವತ್ತು ಎಷ್ಟೊತ್ತು ಗಂಟೆ ಓಪನ್ ಇರುತ್ತೆ?
ಹತ್ತು ಹತ್ತುವರೆ ತನಕ ಓಪನ್ ಇರುತ್ತಮ್ಮ.
ಓಕೆ, ನಾಳೆಯಿಂದ ನಾರ್ಮಲ್.
ಹತ್ತುವರೆ ತ- ನಾಳೆಯಿಂದ ಮಾಮೂಲಿ ಆಗಿರುತ್ತೆ. ಶನಿವಾರ ಭಾನುವಾರ ವೆಹಿಕಲ್ ಯಾವುದು ಬಿಡಲ್ಲ, ಬಸ್ಸಲ್ಲಿ ಮಾತ್ರ ಬರಬೇಕು. ಸೋಮವಾರದಿಂದ ಬಸ್ ವ್ಯವಸ್ಥೆ, ಇದು ಮಾ- ಮಾಮೂಲಿ ವೆಹಿಕಲ್ ವ್ಯವಸ್ಥೆ ಇರುತ್ತೆ ಅವ್ರಿಗೆ.